ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಮುಳ್ಳು ಸೌತೆಯ ಸಿಹಿ ತಿಂಡಿ ಮಾಡ್ತಾಯಿದ್ದೀನಿ. ಮುಳ್ಳು ಸೌತೆ ಅಂದರೆ ಈ ಸಲಾಡ್ಗೆಲ್ಲ ಉಪಯೋಗಿಸ್ತೀರಲ್ವ ಸೌತೆಕಾಯಿ, ಅದು ನಮ್ಮೂರಲ್ಲಿ ಮುಳ್ಳು ಸೌತೆ ಅಂತೀವಿ ನಾವು ಅದನ್ನು. ಮುಳ್ಳು ಒಂಥರ ಮುಳ್ಳು ಮುಳ್ಳು ಇರುತ್ತಲ್ವ ಹೊರಗಡೆ, ಅದನ್ನು ಹಾಕ್ಕೊಂಡು ಸಿಹಿ ತಿಂಡಿ ಮಾಡ್ತಾಯಿದ್ದೀನಿ. ಆ ಸೌತೆಕಾಯಿನ ಸೇರಿಸ್ಕೊಂಡು ತುಂಬ ರುಚಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ಒಂದು ಸಿಹಿ ತಿಂಡಿ. ತುಂಬ ಚೆನ್ನಾಗಿರುತ್ತೆ, ಮೆತ್ತಗಾಗಿರುತ್ತೆ, ಸೈಡ್ ಮಾತ್ರ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಬಾಣಲೆಯಲ್ಲಿ ಮಾಡುವಂತಹ ಸಿಹಿ ತಿಂಡಿ ಇದು. ಒಂದು ರೀತಿ ಕಲ್ತಪ್ಪದಂಗೆ, ಕಲ್ತಪ್ಪ ಅಂತ ಮಾಡ್ತಾರಲ್ವ, ಆ ಥರನೇ ಇದೆ ಇದು. ಆದರೆ ಒರಿಜಿನಲ್ ಕಲ್ತಪ್ಪ ಅಲ್ಲ, ಮುಳ್ಳು ಸೌತೆ ಕಲ್ತಪ್ಪ ಅಂತ ಹೇಳ್ಬೋದು ಇದನ್ನು. ನಿಜವಾದ ಕಲ್ತಪ್ಪ ಬೇರೆ ರೀತಿ ಮಾಡೋದು, ಅದ್ರ ರೆಸಿಪಿ ಬೇರೆ. ಅದು ಕೇರಳದ ತಿಂಡಿ. ಅದು ಇನ್ನೊಂದಿನ ಮಾಡಿ ತೋರಿಸ್ತೀನಿ, ನಾನು ಮಾಡಿಲ್ಲ ಇದುವರೆಗೂ, ಮಾಡಿ ತೋರಿಸ್ತೀನಿ. ಇದು ಮುಳ್ಳು ಸೌತೆ ಹಾಕ್ಕೊಂಡು, ಸೌತೆಕಾಯಿ ಹಾಕ್ಕೊಂಡು, ಸಿಹಿಯಾಗಿ ಬೆಲ್ಲ ಹಾಕ್ಕೊಂಡು ಬಾಣಲೆಯಲ್ಲಿ ಮಾಡುವಂತಹ ಸಿಹಿ ತಿಂಡಿ. ಹೆಂಗೆ ಮಾಡೋದು ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ 3.5 ಗ್ಲಾಸು ಅಕ್ಕಿ ತಗೊಂಡಿದ್ದೀನಿ ನಾನು, ನೆನೆ ಹಾಕಿದ್ದೀನಿ. ಬೆಳ್ತಿಗೆ ಅಕ್ಕಿ ಒಂದು 5-6 ಗಂಟೆ ಕಾಲ ನೆನೆ ಹಾಕಿ ತೊಳೆದು ಇಟ್ಟಿದ್ದೀನಿ, ನೀರು ಬಸಿದು. ಈಗ ಇದಕ್ಕೆ ಒಂದು ಕಡಿ ಕಾಯಿ, ಅಂದರೆ ಅರ್ಧ ತೆಂಗಿನಕಾಯಿ, ಅರ್ಧ ತೆಂಗಿನಕಾಯಿಯಲ್ಲಿ ಒಂದು ಕಡಿ ಇರುತ್ತಲ್ಲ, ಫುಲ್ ತೆಂಗಿನಕಾಯಿ ತಗೊಂಡಿದ್ದೀನಿ. 2 ಸೌತೆಕಾಯಿ ತಗೊಂಡಿದ್ದೀನಿ. 1 ಕಪ್ಪು ಬೆಲ್ಲ, ಒಂದು ದೊಡ್ಡ ಕಪ್ಪಿನಷ್ಟು ಬೆಲ್ಲ ತಗೊಂಡಿದ್ದೀನಿ. ತೆಂಗಿನ ತುರಿ ನೀವು ದೊಡ್ಡ ಕಪ್ಪು ಒಂದು ಕಪ್ಪು ಅಂತ ತಗೋಬೋದು, ಆ ರೀತಿ ಇಟ್ಕೋಬೋದು ಲೆಕ್ಕ. ನಾನು 3.5 ಕಪ್ಪಿನಷ್ಟು ಇದು ಅಕ್ಕಿ ತಗೊಂಡಿದ್ದೀನಿ. ಚೆನ್ನಾಗಿ ಒಂದು 5-6 ಗಂಟೆಗಳ ಕಾಲ ನೆನೆಸಿ ಇಟ್ಕೊಳ್ಳಿ. ತೊಳೆದು ನೀಟಾಗಿ ತೊಳೆದ್ಬಿಟ್ಟು ನೀರು ಬಸಿದು ಇಟ್ಕೊಂಡಿದ್ದೀನಿ. ಈಗ ಈ ಸೌತೆಕಾಯಿಯನ್ನು ಸಿಪ್ಪೆಲ್ಲ ತೆಗಿತಾ ಇದ್ದೀನಿ, ಪೀಲ್ ಮಾಡ್ತಾಯಿದ್ದೀನಿ. ನೀವು ಚಾಕುನಲ್ಲಾದರೂ ತೆಗೀರಿ. ಸೌತೆಕಾಯಿ ಬೆಳೆದಿದ್ದರೆ ಬೀಜ ತೆಗೀರಿ, ಬೀಜ ಇದ್ದರೆ ಚೆನ್ನಾಗಿರಲ್ಲ, ಬೀಜ ಇಲ್ಲ ಅಂದರೆ ಹಾಗೆ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಹೀಗೆ ಉಪಯೋಗಿಸ್ತೀನಿ, ಇದು ಅಷ್ಟು ಬೆಳೆದಿಲ್ಲ ಅಂತ ಅನಿಸುತ್ತೆ ನನಗೆ, ಅದಕ್ಕೆ ಸಿಪ್ಪೆ ತೆಗೆದು ಉಪಯೋಗಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಮಾಡೋದು ಅಷ್ಟು ಕಷ್ಟ ಏನಲ್ಲ. ಸಾಯಂಕಾಲ ಎಲ್ಲ ತಿಂಡಿಗೆ ಮಾಡಿದರೆ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮಲ್ಲಂತೂ ಎಲ್ರಿಗೂ ಇಷ್ಟ ಇದು, ತುಂಬ ಚೆನ್ನಾಗಿರತ್ತೆ. ಈ ಥರ ಪೂರ್ತಿ ಸಿಪ್ಪೆ ತೆಗೆದುಬಿಟ್ಟು ಇದನ್ನು ತುರಿಮಣೆಯಲ್ಲಿ ತುರಿಬೇಕಾಗತ್ತೆ. ತುರಿಲೇಬೇಕು ಅಂತಲ್ಲ, ನೀವು ಕಟ್ ಮಾಡಿನಾದರೂ ಉಪಯೋಗಿಸ್ಕೋಬೋದು. ತುರಿದ್ರೆ ಸುಲಭ ಆಗತ್ತೆ ಅಂತ ರುಬ್ಬೋದಕ್ಕೆ. ನಾನಿದು ಅಕ್ಕಿ ಜೊತೆ ರುಬ್ಕೊಳ್ತಾ ಇದ್ದೀನಿ ಇದನ್ನು. ಇನ್ನು ನಾವು ಕಟ್ ಕಟ್ ಮಾಡಿ ಹಾಕಿದರೆ ಕೆಲವು ಸರಿ ಮಿಕ್ಸಿಲಿ ಬ್ಲೇಡ್ಗೆ ಸಿಗದೆ ತುಂಡುಗಳು ಉಳಿದು ಬಿಡುತ್ತೆ. ಅದಕ್ಕೋಸ್ಕರ ತುರಿದ್ರೆ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ದೊಡ್ಡದಲ್ಲಾದರೂ ತುರೀರಿ, ಚಿಕ್ಕದಲ್ಲಾದರೂ ಅದು ರುಬ್ಕೊಳ್ಳೋಕ್ಕೆ ಸುಲಭ ಆಗತ್ತೆ ಅಂತಷ್ಟೇ. ಬೀಜ ಇದ್ದರೆ ಬೀಜ ತೆಗೀರಿ, ಮಧ್ಯದ ತಿರುಳು ಬೆಳೆದಿದ್ದರೆ ಅದನ್ನು ತೆಗೆದುಬಿಡಿ. ಅದು ಬೀಜ ಸೇರಿದರೆ ಚೆನ್ನಾಗಿ ಆಗಲ್ಲ. ಎಳೆದಿದ್ದರೆ ಹಾಗೆ ನೀವು ಪೂರ್ತಿಯಾಗಿ ತುರಿದು ಸೇರಿಸ್ಕೋಬೋದು.
ಈ ಥರ ಪೂರ್ತಿಯಾಗಿ ತುರಿಯಿರಿ. 2 ಸಾಕಾಗತ್ತೆ, ಹೆಚ್ಚು ಹಾಕಬಾರ್ದು. ಹೆಚ್ಚು ಹಾಕಿದರೆ ಅದು ಏಳಲ್ಲ ಮೆತ್ತಗೆ ಜಾಸ್ತಿಯಾಗಿ. 3 ಕಪ್ಪಿಗೆ 2 ಸೌತೆಕಾಯಿ ತಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಮಿಕ್ಸಿಲಿ ರುಬ್ಕೊಳ್ತಾ ಇದ್ದೀನಿ. ಅಕ್ಕಿ, ಸೌತೆಕಾಯಿ, ಬೆಲ್ಲ, ತೆಂಗಿನಕಾಯಿ 2-3 ಬ್ಯಾಚ್ ಮಾಡಿ ಸೇರಿಸಿ ರುಬ್ಬಿದ್ದೀನಿ. ಆಮೇಲೆ ಸ್ವಲ್ಪ ನೀರು ಮಿಕ್ಸಿ ಜಾರು ತೊಳೆದ್ಬಿಟ್ಟು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಇಷ್ಟು ನೀರು ಹದಕ್ಕೆ ಮಾಡಿದ್ದೀನಿ. ಇನ್ನು 2 ಏಲಕ್ಕಿ ಹಾಕಿದ್ದೀನಿ ಇದಕ್ಕೆ, 2-3 ಏಲಕ್ಕಿ ಹಾಕಿದ್ದೀನಿ, ನಾನು ತೋರಿಸಿಲ್ಲ. ರುಬ್ಬುವಾಗಲೇ ಏಲಕ್ಕಿನ ಓಪನ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಾಲು ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಸಿಹಿಯಿಂದ ಮಾಡೋದಾದ್ರಿಂದ ಕಡಿಮೆ ಉಪ್ಪು, ಸಿಹಿ ತಿಂಡಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಉಪ್ಪು ಹಾಕಿದ್ದೀನಿ. ಏಲಕ್ಕಿ ಹಾಕಿದ್ದು ತೋರಿಸಿಲ್ಲ ನಾನು, ನೀವು ಹಾಕ್ಕೊಳ್ಳಿ. ಈಗ ಒಂದು ಬಾಣಲೆನ, ದಪ್ಪ ತಳದ ಬಾಣಲೆನ ಒಲೆ ಮೇಲೆ ಇಟ್ಬಿಟ್ಟು ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. 2 ಚಮಚ ಅಂತೂ ಬೇಕೇ ಬೇಕು ಸರಿಯಾಗಿ. ಇದನ್ನು ಚೆನ್ನಾಗಿ ಈ ಥರ ಪೂರ್ತಿ ಬಾಣಲೆಗೆ ಅದನ್ನು ಉಜ್ಕೊಳ್ಳಿ. ಅಂದರೆ ಎಲ್ಲ ಇಡೀ ಬಾಣಲೆ ಜಿಡ್ಡಾಗಬೇಕು ಆವಾಗ, ಇಲ್ಲಾಂದರೆ ಅದು ಏಳೋದು ಸ್ವಲ್ಪ ನಿಧಾನ ಆಗುತ್ತೆ. ಅದಕ್ಕೆ ಪೂರ್ತಿ ಬಾಣಲೆ ಅಂದರೆ ಹಿಟ್ಟು ಸ್ವಲ್ಪ ಆಚೆವರೆಗೂ ಬರುತ್ತಲ್ವ, ಮಧ್ಯದಲ್ಲಿ ಮಾತ್ರ ಇರಲ್ಲ. ಚೆನ್ನಾಗಿ ಬಿಸಿ ಮಾಡಬೇಕು, ಬಿಸಿ ಮಾಡದೆ ಹಾಕ್ಕೋಬೇಡಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು 3 ಸೌಟು 4 ಸೌಟು, 3ರಿಂದ 4 ಸೌಟು ಹಾಕ್ಕೊಳ್ಳಿ ದಪ್ಪಕ್ಕೆ. 4 ಅಥವಾ 5, ನಾನಿಲ್ಲಿ 5 ಹಾಕಿದ್ದೀನಿ, 4 ಸಾಕು. ಅದನ್ನು ಹೆಚ್ಚು ಹರುವಕ್ಕೆ ಹೋಗಬೇಡಿ, ಮುಟ್ಟಬಾರ್ದು. ಅಷ್ಟು ಜಾಸ್ತಿ ಹಾಕಿದರೆ ಸ್ವಲ್ಪ ಸೈಡಿಗೆ ಮಾಡ್ಕೊಳ್ಳಿ ಅಷ್ಟೇ. ಒಂದು ಪ್ಲೇಟ್ ಮುಚ್ಕೊಳ್ತಾ ಇದ್ದೀನಿ. ನೀವು ಯಾವುದು ಅದಕ್ಕೆ ಸರಿಯಾಗುವಂಥದ್ದು, ನಿಮ್ಮ ಬಾಣಲೆಗೆ ಸರಿಯಾಗುವಂಥ ಮುಚ್ಚಳ ಮುಚ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು, ಅದು ಮುಚ್ಚಿ ಬೇಯಿಸಿದರೆ ಚೆನ್ನಾಗಿ ಆಗೋದು. ಎರಡು ಕಡೆಯಿಂದ ಬೇಯಬೇಕಲ್ವ. ನೋಡಿ, ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಸಣ್ಣ ಉರಿಲೇ ಮಾಡ್ಕೊಳ್ಳಿ. ನೋಡಿ, ಸೈಡೆಲ್ಲ ಆಗಿದೆ, ಮಧ್ಯದಲ್ಲೂ ಆಗಿರುತ್ತೆ. ಇದೀಗ ನಿಧಾನವಾಗಿ ಅದನ್ನು ಎಬ್ಬಿಸಬೇಕು ಬಾಣಲೆಯಿಂದ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ ಅದು ನಿಧಾನವಾಗಿ ಮಾಡಿದರೆ. ಅದು ಮೆತ್ತಗಿರೋದ್ರಿಂದ ಮಧ್ಯ ಓಪನ್ ಆಗುತ್ತೆ, ಪರವಾಗಿಲ್ಲ, ಅದು ಆಮೇಲೆ ಸರಿಯಾಗುತ್ತೆ. ಅದನ್ನು ತಿರುವಿ ಹಾಕಿ ಬೇಯಿಸಬೇಕು, ಇಲ್ಲಾಂದರೆ ಎರಡು ಕಡೆ ಬೇಯಲ್ಲ. ಈ ಥರ ತಿರುವಿ ಹಾಕಿ ಬೇಯಿಸಬೇಕು. ಬೆಲ್ಲ ಹಾಕಿರೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ಬ್ಯಾಕ್ ಸೈಡ್ ನೋಡಿ, ಹಿಂದೆ ಅಂದರೆ ಇಡೀ ಕೆಂಪಗಾಗತ್ತೆ. ಅಷ್ಟು ಕೆಂಪಗೆ ಬರೋದು ಬೆಲ್ಲ ಹಾಕಿರೋದ್ರಿಂದನೇ. ಒಂದು ಸ್ವಲ್ಪ ಹೊತ್ತು ಬೇಯಿಸಬೇಕು, ಒಂದು 10 ನಿಮಿಷ ಬೇಯಿಸ್ಕೋಬೇಕು. ಸಿಮ್ಮಲ್ಲೇ ಮಾಡಬೇಕು ಇದೆಲ್ಲನೂ, ಸಣ್ಣ ಉರಿಲೇ ಮಾಡ್ಕೋಬೇಕು ನೀವು. ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಅದು ಸೀದೋಗುತ್ತೆ. ಹೈ ಫ್ಲೇಮ್ ಇಡೋದೇ ಬೇಡ. ಫಸ್ಟ್ ಎಣ್ಣೆ ಬಿಸಿ ಮಾತ್ರ ಮಾಡ್ಕೊಳ್ಳಿ ಸರಿಯಾಗಿ, ಒಳ್ಳೆ ಹೈ ಫ್ಲೇಮಲ್ಲಿ. ಆಮೇಲೆ ಸಣ್ಣ ಉರಿಲೇ ಬೇಯಿಸ್ಕೋಬೇಕು. ಇದು ಫಸ್ಟಿಗೆ ತೆಗೆಯೋದು ಕಷ್ಟ ಅಂತ ಅನ್ನಿಸ್ಬೋದು ನಿಮಗೆ, ಸ್ವಲ್ಪ ನಿಧಾನವಾಗಿ ತೆಗೆದ್ರೆ ಬರುತ್ತೆ. ಈಗ ಮತ್ತೆ ಮತ್ತಿಂದು ಈಗ ಸೆಕೆಂಡ್ ಥರ್ಡ್ ಒನ್ನೆಲ್ಲ ಚೆನ್ನಾಗಿ ಆಗತ್ತೆ, ಸರಿಯಾಗಿ ಏಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿ ಬಂದಿದೆ ಮೆತ್ತಗೆ ಆಗಿ. ಈಗ ಮತ್ತೆ ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ. 2 ಚಮಚದಷ್ಟು ಸರಿಯಾಗಿ ಎಣ್ಣೆ ಹಾಕ್ಕೊಂಡು ಅದು ಚೆನ್ನಾಗಿ ಬಿಸಿ ಆಗುವವರೆಗೂ ಕಾಯಬೇಕಾಗತ್ತೆ. ಬಿಸಿ ಆದಮೇಲೆ ಉರಿ ಸಣ್ಣದಾಗಿ ಮಾಡ್ಕೊಳ್ಳಿ. ಸಣ್ಣದಾಗೇ ಬೇಯಿಸಬೇಕು. ಅದರಿಂದ ಬೇಯೋದು ಸ್ವಲ್ಪ ನಿಧಾನ ಆಗುತ್ತೆ. ನಿಮಗೆ ದಪ್ಪ ಇದೆಯಲ್ವ, ಬೇಗ ಬೇಯಲ್ಲ, ಮೇಲಿನ ಹಸಿ ಅಂಶ ಎಲ್ಲ ಹೋಗಬೇಕು. ಮುಚ್ಚಿನೇ ಬೇಯಿಸ್ಕೋಬೇಕು ನೀವು. ಈ ಥರ 2-3 ಸೌಟು ಹಾಕ್ಕೊಂಡು ಪ್ಲೇಟ್ ಮುಚ್ಕೋಬೇಕು. ಏನಾದರೂ ಒಂದು ಮುಚ್ಚೋದು ಮುಚ್ಚಬೇಕು, ಆವಾಗಲೇ ಬೇಯೋದು ಬೇಗ. ಇಲ್ಲಾಂದರೆ ಹಸಿ ಉಳಿಯತ್ತೆ ಮೇಲೆ. ಮೇಲೇನು ಆ ಹಸಿ ಅಂಶ ಎಲ್ಲ ಹೋಗಿರಬೇಕು. ಆಮೇಲೆ ತಿರುವಿ ಹಾಕಬೇಕು. ಹೆಚ್ಚು ಈ ಥರ ಹರಡಕ್ಕೆ ಹೋಗಬೇಡಿ ನೀವು. ಹರಡದೇ ಇದ್ರೂ ಪರವಾಗಿಲ್ಲ, ಹರಡಬಾರ್ದು, ದಪ್ಪ ಇರಬೇಕು ಮಧ್ಯೆ. ಆವಾಗಲೇ ಆ ಜೇನುಗೂಡಿನ ಥರ ಬರುತ್ತೆ, ಅದು ದಪ್ಪ ಬರುತ್ತೆ, ಚೆನ್ನಾಗಿರುತ್ತೆ. ಈ ಥರ ಮುಚ್ಚಿ ಬೇಯಿಸ್ಕೊಳ್ಳಿ, ಸಣ್ಣ ಉರಿಲೇ ಬೇಯಿಸ್ಕೊಳ್ಳಿ. ನೋಡಿ, ಇದನ್ನು ಈಗ ನಾನು ಕಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ ಇದು. ಬಿಸಿ ಬಿಸಿ ಇದ್ದರೆ, ಇದೀಗ ಬಿಸಿ ಇದೆ, ಅದನ್ನು ಚೆನ್ನಾಗಿ ಕಟ್ ಮಾಡೋಕ್ಕೆ ಬರಲ್ಲ, ತಣಿಬೇಕು ಸ್ವಲ್ಪ ಕಟ್ ಮಾಡಬೇಕು ಅಂದರೆ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಕಟ್ ಮಾಡಿ ಒಳಗೆ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ದಪ್ಪ ಇದ್ರೂ ಬೆಂದಿದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಮೆತ್ತಗೆ ಇದೆ ಮಧ್ಯ, ಸೈಡು ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಜೇನುಗೂಡಿನ ಥರ ಪದ್ರ ಪದರಾಗಿ ಬಂದಿದೆ. ಆ ಥರ ಬಂದರೆ ಚೆನ್ನಾಗಿರುತ್ತೆ ತಿನ್ನೋದು, ಮೆತ್ತಗಿರುತ್ತೆ. ನೋಡಿ ಬಿಸಿ ಇದೆ ಇದು, ಒಳ್ಳೆ ಪದ್ರ ಪದರಾಗಿ ಬಂದಿದೆ. ಸೈಡು ಕ್ರಿಸ್ಪಿಯಾಗಿರುತ್ತೆ ನಿಮಗೆ, ಯಾಕಂದರೆ ಸೈಡಿನ ಅಂಶ ತೆಳ್ಳಗಿರುತ್ತಲ್ವ, ನಡು ಮಾತ್ರ ಮಧ್ಯೆ ಮಾತ್ರ ದಪ್ಪ ಇರುತ್ತಲ್ವ. ನೋಡಿ ಈ ಥರ ಪದ್ರ ಪದ್ರ ಬರುತ್ತೆ ಒಳಗಡೆ, ಮೆತ್ತಗಿರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಮಾಡಿ ನೋಡಿ, ನಿಮಗೂ ಗೊತ್ತಾಗತ್ತೆ, ತುಂಬ ಚೆನ್ನಾಗಿದೆ. ನೋಡಿ ಈಗ ಸೆಕೆಂಡ್ ಒಂದೊಂದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ದನ್ನು, ಎರಡನೇದನ್ನು, ಇದನ್ನು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಒಳಗೆ ಅಂತ ನಿಮಗೆ ಹತ್ತಿರದಿಂದ ನೋಡಿದರೆ ಗೊತ್ತಾಗತ್ತೆ. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ವ, ಒಳ್ಳೆ ಜೇನುಗೂಡಿನ ಥರ ಇರುತ್ತೆ. ನಿಜವಾದ ಕಲ್ತಪ್ಪ ಬೇರೆ ರೀತಿ ಮಾಡೋದು, ಬರೀ ಕಲ್ತಪ್ಪ ಅಂದರೆ ಇದು ಮುಳ್ಳು ಸೌತೆ ಹಾಕಿದ ಸಿಹಿ ತಿಂಡಿ ಅಷ್ಟೇ, ಆದರೆ ಸ್ವಲ್ಪ ಕಲ್ತಪ್ಪ ಥರನೇ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪದ್ರ ಪದರಾಗಿ ಬಂದಿದೆ, ಜೇನುಗೂಡಿನ ಥರ ಇದೆ. ನೀವು ಮಾಡಿ, ಹೆಚ್ಚು ಕಷ್ಟ ಏನಿಲ್ಲ, ತುಂಬ ರುಚಿಯಾಗಿರುತ್ತೆ. ಮಾಡಿ ನನಗೆ ಅದು ಹೆಂಗೆ ಅನ್ನಿಸುತ್ತೆ ಅಂತ ತಿಳಿಸಿ, ನೀವು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆಯಿತಾ ಈ ತಿಂಡಿ? ಈ ವಿಡಿಯೋನು ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.